ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸಮಬಲದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಬಿಜೆಪಿಯಲ್ಲಿ ಯಾವುದೂ ಸರಿ ಇಲ್ಲ. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಕೂಡ ಗೊಂದಲದ ವಾತಾವರಣ ಇದೆ. ಕಳೆದ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ನಾನು ಗೆಲ್ತೇನೆ ಅಂತ ಹುರುಪಿನಿಂದ ಓಡಾಡ್ತಾಯಿದ್ರು, ಗೆದ್ದುಬಿಟ್ರು. ಆದರೆ ಈ ಸಲ ಅವರು ಅಷ್ಟೊಂದು ಹುರುಪಿನಲ್ಲಿ ಇಲ್ಲ ಅಂತ ಹೇಳ್ಬೋದು. ಸತೀಶ್ ಜಾರಕಿಹೊಳಿ ಅವರು ಮೊದಲು ನಾನೇ ಗೆಲ್ತೇನೆ, ಯಾಕಂದರೆ 5 ಜನ MLAಗಳಿದ್ದಾರೆ. ನಂತರ ರಾಯಬಾಗದಲ್ಲಿ ಅಲ್ಲಿಯೂ ಕೂಡ ನನ್ನ ಮಂದಿದೆ, ನಂತರ ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲ್ ಇದ್ದಾರೆ ಹೇಳ್ತಾಯಿದ್ರು. ಆದರೂ ಕೂಡ ಯಾಕೋ ಅವರು ಕೂಡ ನರ್ವಸ್ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಕಳೆದ ಸಲ ತಮ್ಮ ಬ್ಯಾಂಕಿನ ಸ್ಟಾಫ್ಗೆ ಮತ್ತು ಶಿಕ್ಷಕ ವೃಂದಕ್ಕೆ ಸುಟ್ಟಿ ಕೊಟ್ಟಿರಲಿಲ್ಲ. ಈ ಸಲ 4 ದಿನ ಸುಟ್ಟಿ ಕೊಟ್ಟು ಅವ್ರನ್ನ ಚುನಾವಣೆ ಪ್ರಚಾರ ತಂತ್ರಕ್ಕೆ ಇಟ್ಟಿದ್ದಾರೆ. ಪ್ರಚಾರವನ್ನು ಮನೆ ಮನೆಗೆ ಹೋಗಿ ಆ ಶಿಕ್ಷಕರು, ಆ ಒಂದು ಸೊಸೈಟಿ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಅಂದರೆ ಇವರಿಗೆ ಸೋಲಿನ ಭೀತಿ ಕಾಡ್ತಾ ಇದೆ ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಎಲ್ಲೇ ಎಡವುತ್ತಾ ಇದ್ದಾರೆ ಅಂತ ಹೇಳ್ಬೋದು. 5 ಜನ MLA ಇದ್ದರೂ ಕೂಡ ಸುಲಭವಾಗಿ ಗೆಲ್ಲಬೇಕಾಗಿತ್ತು. ಆದರೆ ರಾಮ ಮಂದಿರ, ನಂತರ ಬಜರಂಗದಳ, ಶ್ರೀರಾಮ್ ಸೇನೆ, ವಿಶ್ವ ಹಿಂದೂ ಪರಿಷತ್ತ, RSS ಈ ಮುಖಂಡರು ಸಾಕಷ್ಟು ಪ್ರಮಾಣದಲ್ಲಿ ಆ ಕ್ಷೇತ್ರದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರ ರಕ್ಷಣೆಗಾಗಿ ಮೋದಿ ನೋಡಿ ಓಟ್ ಹಾಕಿ ಅಂತ ಅವ್ರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಯುವಕರು ಈ ಬಾರಿ ಕೂಡ BJPಗೆ ಮತ ಹಾಕುವಂಥ ಸಾಧ್ಯತೆ ಅಲ್ಲಗಳೆಯುವಂತಿಲ್ಲ. ಆದರೆ ವಿಚಾರವಂತರು, ನಂತರ ದಲಿತ ಮುಖಂಡರು, ಅಲ್ಪಸಂಖ್ಯಾತರುಗಳು, ಅಹಿಂದ ಮತಗಳು ಆ ಭಾಗದಲ್ಲಿ ಕಾಂಗ್ರೆಸ್ಸಿಗೆ ಹೆಚ್ಚಿನ ಒಂದು ಮತವನ್ನು ಹಾಕುವಂಥ ಸಾಧ್ಯತೆ ಹೆಚ್ಚಿದೆ. ಒಟ್ಟಾರೆ ಈ ಇಬ್ಬರು ನಾಯಕರಲ್ಲಿ ವಿಶ್ವಾಸದ ಕೊರತೆ ಎದ್ದು ಕಾಣ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಅನೇಕ ಕಡೆಗಳಲ್ಲಿ ಭೇಟಿ ಕೊಟ್ಟು ಈ ಬಾರಿ ನಾನು 1 ಲಕ್ಷ ಮತಗಳ ಅಂತರದಿಂದ ನೀವು ನನ್ನನ್ನು ಗೆಲ್ಲಿಸಿಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ನಂತರ ಸಿದ್ದರಾಮಯ್ಯ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ತನ್ನ ಮಗಳಿಗೆ ಟಿಕೆಟ್ ಬೇಡ ಅಂತಲೇ ಹೇಳ್ತಾಯಿದ್ರು. ಆದರೆ ಬೆಳಗಾವಿ ಜಿಲ್ಲಾ ನಾಯಕರು ಇವರಿಗೇನೆ ಟಿಕೆಟ್ ಕೊಡಿ ಅಂತ ಹೇಳಿದರು. ನಂತರ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಕೊಡಬೇಕಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನು ಬಿದ್ದರು. ಇವರಿಬ್ಬರೇ ನಿಲ್ಲಬೇಕಾಗಿತ್ತು. ಆದರೆ ಇವ್ರ ಮಕ್ಕಳನ್ನು ನಿಲ್ಲಿಸಿದ್ದು ಈ ಜಿಲ್ಲೆಯ ನಮ್ಮ ಪಕ್ಷದ ಮುಖಂಡರು ಅಂತೇಳಿ ಸಿದ್ದರಾಮಯ್ಯ ಅವರು ಹಳ್ಳಿ ಹೈಸ್ಕೂಲ್ನಲ್ಲಿ ಸ್ಪಷ್ಟವಾಗಿ ಹೇಳಿದರು. ನಂತರ ಚಿಂಗಳೆ ಅವರಿಗೆ ಕೊಡ್ತಾಯಿದ್ದು, ಆದ್ರೆ ಈ ಮುಖಂಡರು ಬೇಡಂದರು. ಅದನ್ನು ಕೂಡ ಸಿದ್ದರಾಮಯ್ಯವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈ ಕ್ಷೇತ್ರದಲ್ಲಿ ಒಂದೊಂದು ಕಡೆ ಒಂದೊಂದು ವಾತಾವರಣ ಇದೆ.
ಯಾವ ರೀತಿ ಅಥಣಿಯಲ್ಲಿದೆ, ನಂತರ ಕಾಗವಾಡದಲ್ಲಿ ಸ್ವಲ್ಪ BJP ಕಡಿಮೆ ಇದೆ ಅಂತ ಹೇಳ್ಬೋದು. ಆದರೆ ನಿಪ್ಪಾಣಿಯಲ್ಲಿ, ನಂತರ ಉಳಿದ ಅನೇಕ ಭಾಗಗಳಲ್ಲಿ, ರಾಯಭಾಗದಲ್ಲಿ BJP ಹೆಚ್ಚಿದೆ. ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ 50-50 ಇದೆ. ನಂತರ ಹುಕ್ಕೇರಿಯಲ್ಲಿ BJP ಬೆಂಬಲಿಗರು ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ನಂತರ ಅಮಿತ್ ಶಾ ಅವರು ಕೂಡ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ರಾಷ್ಟ್ರ ನಿರ್ಮಾಣಕ್ಕಾಗಿ, ಭವ್ಯ ಭಾರತಕ್ಕಾಗಿ, ಹಿಂದೂ ಧರ್ಮ ರಕ್ಷಣೆಗಾಗಿ ಓಟ್ ಹಾಕಂತ ಅವರು ಕೂಡ ಕೇಳ್ಕೊಂಡಿದ್ದಾರೆ. ಒಟ್ಟಾರೆ ಯಾರು ಆರಿಸಿ ಬರ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಆದರೆ ಈ ಇಬ್ಬರ ನಾಯಕರಲ್ಲಿ ಹುಮ್ಮಸ್ಸೇ ಇಲ್ಲ. ಸೋಲೋ ಭಯದಲ್ಲಿ ಇಬ್ಬರು ನಾಯಕರಿದ್ದಾರೆ. ಸತೀಶ್ ಜಾರಕಿಹೊಳಿ ಅವ್ರಿಗೆ ಏನು ಶಂಭು ಕಲ್ಲೋಳ್ಕರ್ ನಿಂತಿದ್ರಿಂದ ಹೆಚ್ಚು ಮತಗಳನ್ನು ಒಡೆದರೆ BJP ಆರಾಮವಾಗಿ ಗೆಲ್ತದೆ. 1 ಲಕ್ಷಕ್ಕಿಂತ ಮೇಲೆ ಮತಗಳನ್ನು ನೀವು ಪಡಿಬೇಕು. ಇಲ್ಲಿ ಶಂಭು ಕಲ್ಲೋಳ್ಕರ್ ಇವತ್ತು 60,000 ತೆಗೆದುಕೊಂಡ್ರೆ ಇಲ್ಲಿ ಕಾಂಗ್ರೆಸ್ಸಿಗೆ ಮತ್ತೆ ಜಯದ ವಾಸನೆ ಬಡಿತಾ ಇದೆ. ಒಟ್ಟಾರೆ ಈ ಕ್ಷೇತ್ರದ ಎಲ್ಲ ಜನರ ಬಾಯಲ್ಲಿ ಯಾರು ಗೆಲ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಮೊದಲಿನಂತೆ ಜನ ಇಲ್ಲ. ಮೊದಲನೇ ಓಪನ್ ಆಗಿ ಹೇಳ್ತಿದ್ರು, ಈಗ ಕಾಂಗ್ರೆಸ್ ಓಟ್ ಹಾಕ್ತಾ ಅಂತೇಳಿ BJP ಹೇಳ್ತಾರೆ, BJPಗೆ ಓಟ್ ಹಾಕ್ತೇವೆ ಅನ್ನೋರು ಕಾಂಗ್ರೆಸ್ಗೆ ಹಾಕ್ತಾ ಇದ್ದಾರೆ. ಜಿಲ್ಲಾ ನಾಯಕರಲ್ಲಿ ಒಳ ಹೊಂದಾಣಿಕೆ ಇದೆ. ನಂತರ ಮಾಜಿ ಶಾಸಕರು, ಹಾಲಿ ಶಾಸಕರು ಯಾರ ಪರ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಟ್ಟೆ ಗೊಂದಲದ ವಾತಾವರಣ ಇಲ್ಲಿದೆ. ಆದರೂ ಕೂಡ ನಿನ್ನಿನ ಒಂದು ವಿಚಾರವನ್ನು ನೋಡಿದಾಗ ಕಾಂಗ್ರೆಸ್ ಇಲ್ಲಿ BJಪಿಯಿಂದ ಸ್ಥಾನವನ್ನು ಕಸಿದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಿದೆ. ಸತೀಶ್ ಜಾರಕಿಹೊಳಿ ಮೇಲುಗೈ ಸಾಧಿಸ್ತಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಯಾಕಂದರೆ ಶಾಸಕರು ಭರವಸೆಯನ್ನು ನೀಡಿದ್ದಾರೆ. ನಂತರ AB Patil ಕೂಡ ಹುಕ್ಕೇರಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಂತರ ಕುಡಚಿ ಮತ್ತು ರಾಯಭಾಗದಲ್ಲಿ ಅಹಿಂದ ಮತಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ಸಿಗೆ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಇನ್ನು ಶಂಭು ಕಲ್ಲೋಳ್ಕರ್ ಕೂಡ ಅವರು ಕೂಡ ದಲಿತ ಮುಖಂಡರನ್ನ ಇಟ್ಟುಕೊಂಡು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಯಾರು ಹೆಚ್ಚು ದಲಿತ ಮತಗಳನ್ನು ಪಡಿತಾರೆ ಅವರು ಜಯಶಾಲಿಗಳಾಗುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. ಯಾಕಂದರೆ 3 ಲಕ್ಷಕ್ಕಿಂತ ಹೆಚ್ಚು ಮತಗಳು ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿವೆ. ಒಟ್ಟಾರೆ ಈ ಬಾರಿ BJP ತನ್ನ ಸ್ಥಾನವನ್ನು ಕಳೆದುಕೊಳ್ಳುವಂಥ ಭೀತಿಯಲ್ಲಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.